ಇದು ಸ್ವಲ್ಪ ರೇರ್ ಅನ್ಸುತ್ತೆ ಈ ತರ ಇನ್ವಾಲ್ವ್ಮೆಂಟು, ಹೀರೋಯಿನ್ ಜೊತೆಗೆ ಟೆಕ್ನಿಕಲಿ ಇಷ್ಟೊಂದು ತಿಳ್ಕೊಂಡಿರೋದು ಸೂಪರ್. ಸೊ ಶಂಕರ್ಜಿ, ಏನ್ ಹೇಳ್ತೀರಾ cinema ಬಗ್ಗೆ?
ಮೇಡಮ್, ಮೊದಲನೇದಾಗಿ ಇಲ್ಲಿ ಬಂದಿರೋ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸ್ವಾಮೀಜಿಗಳು ನಮ್ಮ ಮುಹೂರ್ತಕ್ಕೆ ಬಂದಿದ್ರು ಸಹ ಸ್ವಾಮೀಜಿ, ಈಗ ಇಲ್ಲಿಗೆ ಬಂದಿದ್ದೀರಾ, ತುಂಬ ಧನ್ಯವಾದಗಳು ಸ್ವಾಮೀಜಿ. ಆಮೇಲೆ Murthy sir, thank you sir. ಕರೆದ ತಕ್ಷಣ ಯಾವುದೋ ಆಯ್ತು ಒಂದು ಮಾತು ಹಿಂಗೆ ಬಿಸಿ ಬಿಸಿ ಅಂತ ಏನೂ ಹೇಳಿಲ್ಲ ಮೂರ್ತಿ ಸರು, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಬಂದ್ರಿ, thank you sir. ಆಮೇಲೆ Renuka madam, thank you madam. ನಾನು ಹಾಕಿದ್ದು ಒಂದು ಮೆಸೇಜ್ ಅಷ್ಟೇ ನಿಮಗೆ, ದಯವಿಟ್ಟು ಬರಬೇಕು ಅಂತ ದೇ ಬಂದ್ರಿ ನೀವು, thank you, thank you so much madam. ಇನ್ನು Aniji Nagar sir, sir thank you sir, thank you so much, ಬಂದಿದ್ದೀರಾ. ಅಣಿಜಿ ನಾಗರ್ ಸರ್ ಬಗ್ಗೆ ಗೊತ್ತು, ಅವರು darshan ಅವ್ರ sir friend, thank you sir. ಆಮೇಲೆ ಎಲ್ಲ ಪ್ರತಿಯೊಬ್ಬರು ಬಂದಿದ್ದೀರಾ, ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ನಾನು ಈ cinema thanks ಹೇಳಬೇಕಾಗಿರೋದು ಮೂರು ಜನಕ್ಕೆ. ಒಂದು ನಮ್ಮ ರಘು ಕಮ್ ಪ್ರೊಡ್ಯೂಸರು, ಆಮೇಲೆ ನಮ್ಮ ಅಚ್ಚಿತಾ ಮೇಡಮ್, ಇವರು ಶ್ರೀಮತಿ ಅವರು ಎಲ್ಲಿದ್ದಾರೆ ಅವರು, ಎಲ್ಲಿ ಅವ್ರಿಗೆ, ಆಮೇಲೆ ಮಹೇಶ್ವರಪ್ಪ ಅಂತ, ಆಮೇಲೆ ಇಡೀ ಅವ್ರ ಫ್ಯಾಮಿಲಿಗೆ, ನಮ್ಮ ರಘು ಅವ್ರ ಫ್ಯಾಮಿಲಿಗೆ ಎಲ್ಲರಿಗೂ thanks ಹೇಳಬೇಕು. Thank you Raghu, ನಾನು ಹೇಳಿದ ಒಂದು ಕತೆನ ಇಟ್ಕೊಂಡು ಲಕ್ಷ ಲಕ್ಷ ದುಡ್ಡು ಹಾಕಿದ್ಯಾ, thank you, thank you so much. ಒಂದೇ ಸರ್ cinema ಮಾಡೋಣ ಅಂತ ಹೇಳ್ದ, ಸರಿ ಹ್ಞೂ ಅಂತ ಹೇಳಿದ್ವಿ. ದುರ್ಗಕ್ಕೆ ಬರ್ತೀರಾ ಅಂದ, ಚಿತ್ರದುರ್ಗಕ್ಕೆ ಹೋದೆ. ಒಂದೇ ಶೆಡ್ಯೂಲಲ್ಲಿ ಒಂದೇ ಇದರಲ್ಲಿ ಸಿಟ್ಟಿಂಗಲ್ಲಿ ಕತೆ ಓಕೆ ಆಯಿತು. ಕತೆ ಓಕೆ ಆಗಿ ಶೂಟಿಂಗ್ ಮುಗಿದು ಸ್ವಾಮೀಜಿ ಅವ್ರನ್ನ ಕರೆಸಿ ಮೂ ಮುಹೂರ್ತನೂ ಮಾಡಿ cinema ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿವರೆಗೂ ಆಂಜನೇಯ ಆಶೀರ್ವಾದದಿಂದ ಯಾವುದು ತೊಂದರೆ ಆಗಲ್ಲ, ಇಲ್ಲಿವರೆಗೂ ಬಂದಿದೆ ಸರ್, thank you. ಆಮೇಲೆ ನಮ್ಮ ಟೆಕ್ನಿಷರು ಗುರು ಸರ್, ಗುರು ಗುರು ಗುರುದತ್ ಮುಸ್ರಿ ಸರ್ ಅವರು ಬಂದು ಬಂದಿಲ್ಲ, ಬ್ಯುಸಿಯಿಂದ ಬರಲಿಲ್ಲ. ಆಮೇಲೆ ನಮ್ಮ Raghu master, dance master, thank you sir, ನಮ್ಗೊಂದು ಸಾಂಗ್ ಮಾಡಿಕೊಟ್ರಿ. ಆಮೇಲೆ ಅನಿಲ್ ಸರ್ ಎಡಿಟರು, ಅವ್ರ ಬಗ್ಗೆ ನಾನು ಹೇಳಲೇಬೇಕು. ನಮ್ಮ ಅನಿಲ್ ಸರ್ ಬಗ್ಗೆ ರಾತ್ರಿ ಎಲ್ಲ ಕುತ್ಕೊಂಡು ನಾವು ನಿದ್ದೆ ಮಾಡ್ತಿದ್ರೆ ಎಬ್ಬಿಸ್ಬಿಟ್ಟು ಇವ್ರ ಪೋಸ್ಟರ್ ಹಾಕಿ, ಇವ್ರ ಪೋಸ್ಟರ್ ಹಾಕಿ, ಇವ್ರ ಪೋಸ್ಟರ್ ಹಾಕಿ ಅಂತ ಹೇಳಿ ಸಿಕ್ಕಾಪಟ್ಟೆ ಅವರು ತಲೆ ತಿಂದ್ವಿ. ಪಾಪ ಅವ್ರು ಏನೂ ಬೇಜಾರು ಮಾಡ್ಕೊಳ್ಳೆ, ನಮ್ಮ ಅನಿಲ್ ಸರ್ ಎಡಿಟರ್ ಮಾಡ್ಕೊಟ್ಟಿದ್ದಾರೆ, thank you. ಆಮೇಲೆ ಎಲ್ಲದಕ್ಕಿಂತಾಗಿ ವಿಜಯ್ ಪ್ರಕಾಶ್ ಅವರು ನಮ್ಮ cinema ಗೆ ಆಡಿದ್ದಾರೆ, ಅದೇ ನಮಗೆ ದೊಡ್ಡ ಖುಷಿ ಕೊಡೋ ವಿಷಯ ಸರ್. ಕೇಳಿದ ತಕ್ಷಣ ಅವರು ಹಾಡಿದ್ದಾರೆ. ಆಮೇಲೆ ಸಂತೋಷ್ ಸರ್ ಸಾಂಗ್ ಬರ್ದಿರೋರು, thank you sir, thank you so much. ಎಲ್ಲ ದುರ್ಗದ ಹುಡುಗರು, ಎಲ್ಲ ಉತ್ತರ ಕನ್ನಡದ ಹುಡುಗರು ಸೇರ್ಕೊಂಡು ಈ cinema ಮಾಡಿದ್ವಿ. ದಯವಿಟ್ಟು ನೋಡಿ ಆಶೀರ್ವಾದ ಮಾಡಿ ಸರ್, ಅಷ್ಟೇ ನಾನು ಕೇಳ್ಕೊಳೋದು.
ಸರ್ cinema ಬಂದು ಒಂದು suspense thriller sir, murder history ಅದು ಹೇಳ್ಬೋದ ಸರ್. ಹಾಂ ಸರ್, ನಾನು ಕೆಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೆ. ಆಮೇಲೆ ಆನೋವು ಅಂತೇಳಿ ಆನಂದ್ ಆಡಿಯೋದಲ್ಲಿ ಒಂದು ಕಿರುಚಿತ್ರಕ್ಕೆ ಎಂ ಕೆ ಮಠ ಅವರು ಇದಾರಲ್ಲ ಸರ್, ಅವ್ರನ್ನ ಹಾಕೊಂಡು ಮಾಡಿದೆ. ಅದಕ್ಕೊಂದು ಅವಾರ್ಡು ಬಂತು ನನಗೆ. ಆಮೇಲೆ ಈ cinema ಮಾಡಿದ್ದೀನಿ ಸರ್. ಅದು ಸರ್ ಏನಾದರೂ ಇದ್ರೆ ಹಾಂ ಕಂಪ್ಲೀಟ್ ಆಗಿದೆ ಸರ್. ಇನ್ನೊಂದು ಚೂರು ವರ್ಕ್ ಇದೆ, ಸೆನ್ಸರ್ಗೆ ಹೋಗು ಸೆನ್ಸರ್ಗೆ ರೆಡಿ ಮಾಡ್ತಾ ಇದ್ವಿ ಸರ್. ಹಾಂ ಸರ್, ಶೂಟಿಂಗ್ ಬಂದು ದುರ್ಗ, ಹೊಸಪೇಟೆ, ಬೆಂಗಳೂರು ಮೂರು ಕಡೆ ಮಾಡಿದ್ವಿ ಸರ್. ಮೂರು ಕಡೆ ಶೂಟಿಂಗ್ ಆಗಿದೆ. ಯಾವುದೇ ತೊಂದರೆ ನಮಗೆ ಯಾವ ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಾವು ಆ್ಯಕ್ಚುಲಿ ಫಸ್ಟ್ ಒಂದು ಬಜೆಟ್ ಅನ್ಕೊಂಡ್ವಿ, ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಬಜೆಟ್ ಜಾಸ್ತಿನೇ ಆಯಿತು. ನಾನು ಹೇಳಿದಾಗ ಸರ್ ನೀವು ಯೋಚನೆ ಮಾಡಬೇಡಿ, ನೀವು cinema ಮಾಡಿ, ದಯವಿಟ್ಟು ನೀವು cinema ಮಾಡಿ ಅಂತ ಹೇಳಿ ನಮ್ಮ ಕೈಲಿ ಧೈರ್ಯವಾಗಿ ನೀವು cinema ಮಾಡಿ ನೋಡೋಣ ಆಮೇಲೆ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿದ್ರು ಸರ್. ನಮ್ಮ ಹೀರೋನೇ ನಿಜವಾದ ಮಾಯಾವಿ ಈ cinema ಗೆ. ಆಮೇಲೆ ನಮ್ಮ ಹೀರೋಯಿನಿ ಸರ್, ಅವರು ನೀವೇ ನೋಡಿದಾರ ಎಷ್ಟು ಟ್ಯಾಲೆಂಟು ಅಂತ, ನಾವೇನು ಹೇಳ್ಬೇಕಾಗಿಲ್ಲ ಅವ್ರ ಟ್ಯಾಲೆಂಟ್ ಬಗ್ಗೆ. ಆಮೇಲೆ ಪ್ರತಿಯೊಬ್ಬರು ಸರ್, ಇನ್ನು ಆ್ಯಕ್ಟ್ರೆಸ್ ಬಂದು ಸರ್ ಏನು ಬೇರೆ ಕ್ವಶನ್ ಕೇಳ್ತೀರಾ? ಕ್ವಶನ್ ಏನಾದ್ರು ಹೇಳ ಸರ್ ಸರ್. ಹಾಂ, ಆಮೇಲೆ ಅನು ಮೇಡಮು, ಹಾಂ ಹಾಂ ಸುರೇಶ್ ಸರು, ಸುರೇಶ್ ಸರು, ಆಮೇಲೆ ಇಲ್ಲ ಅವ್ರನ್ನ ಆಮೇಲೆ ಇದು ಮಾಡ್ತಾರೆ. ಹ್ಞೂ ಸುರೇಶ್ ಸರು, ಅನು ಮೇಡಮು, ಆಮೇಲೆ ನಮ್ಮ ಸುರೇಶ್ ಅಂತೇಳಿ ಕೊಪ್ಪಳದವರು, ಆಮೇಲೆ ಎಲ್ಲ ಮಠ ಸರ್ ಇದ್ದಾರೆ, ಎಂ ಕೆ ಮಠ ಸರ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಆಮೇಲೆ ನಮ್ಮ ಹೀರೋ ಅಕ್ಕ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಸರ್, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅದೇ ಸರ್ ನಾನು ಕೇಳ್ಕೊಳೋದೊಂದೇ, ಹೊಸ್ದಾಗಿ ಅಂತ ನಾನು ಏನು ಹೇಳಲ್ಲ, ಬಟ್ ಪ್ರಯತ್ನ ಮಾಡಿದ್ದೀವಿ, ಹೊಸಬ್ರು ಹೊಸ ಪ್ರಯತ್ನ, ದಯವಿಟ್ಟು ಆಶೀರ್ವಾದ ಮಾಡಿ ಸರ್, ಅಷ್ಟೇ ನಾನು ಕೇಳ್ಕೊಳೋದು. Thank you sir. ಅದು ಆ್ಯಕ್ಚುಲಿ ರೋಲ್ ಬಂದು ಸಸ್ಪೆನ್ಸ್ ಇದೆ.
ಒಂದ್ ಲೈನ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ.
ಹೀರೋನೇ, ನೀವು ಹೀರೋನೇ, ಅವ್ರ ರೋಲ್ ಏನಂತ ಕೇಳಿದ್ರು, ಆ ರೋಲ್ ಏನಂತ ಹೇಳು ಅಷ್ಟೇ, ಸಸ್ಪೆನ್ಸ್ ಇರೋದು.
Suspense movie sir. Sir, ನಾನು ಇಂಜಿನಿಯರ್ ಸರ್, ನಾನು ಇಂಜಿನಿಯರ್ ಸರ್. ಹೌದು ಸರ್, ಹೌದು ಸರ್. ಒಂದು ಡ್ರೀಮ್ ಇತ್ತು, ಅದನ್ನ ಅವರೇ ಸಪೋರ್ಟ್ ಮಾಡಿ ಇಲ್ಲಿ ತನಕ ತಂದು ನಿಲ್ಸಿದ್ದಾರೆ.
ಆಕ್ಚುಲಿ ಸರ್, ಈ cinema ಈಗೇನು ಮಾಯಾವಿ ಅಂತ ನೋಡ್ತಾ ಇದ್ದೀರಾ ಸರ್, ಆಕ್ಚುಲಿ ರಿಯಲ್ ಮಾಯಾವಿ ಅವರೇ ಸರ್, ಮೇಡಮೇ. ಅವ್ರಿಲ್ಲ ಅಂದ್ರೆ ಪ್ರಾಮಿಸ್ ಸರ್, ಈ cinema ಇಲ್ಲಿವರೆಗೂ ಬರಕ್ ಸಾಧ್ಯನೇ ಇರ್ತಾ ಇರಲಿಲ್ಲ. ನಿಜವಾದ ಮಾಯಾವಿ ಅವರೇ ಸರ್. ಡಾಕ್ಟರ್ ಅವ್ರು ಆಕ್ಚುಲಿ ಡಾಕ್ಟರ್ ಸರ್ ಅವರು. ನಾವು ಆಕ್ಚುಲಿ ಏನೋ ಪ್ಲಾನ್ ಮಾಡಿ ಇಬ್ರು ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ ಸರ್, ಈ ತರ ಒಂದು ಸಣ್ಣ, ಬಟ್ ಮೇಡಮ್ ಅವರೇ ಧೈರ್ಯ ತುಂಬಿದ್ರು, ಇಲ್ಲ ಇಲ್ಲ ಸರ್ ನೀವು ಮಾಡಿ, ನಿಮ್ಗೆ ಏನ್ ಕನ್ಸಿದೆ ಅದ್ ಮಾಡಿ ನೀವಿಬ್ರು, ನಾನು ಸಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಸರ್ ನಿಜವಾದ ಮಾಯಾವಿ ಸರ್.
Doctor Akshata, over to you.
ಎಲ್ಲರಿಗೂ ನಮಸ್ಕಾರ. ಆ, ಪ್ರೀತಿಯಿಂದ ಅಷ್ಟು ದೂರದಿಂದ ಬುದ್ಧಿಗಳು ಬಂದಿದ್ದಾರೆ. ಫಸ್ಟು ನಾವು ಅವರಿಗೆ ನಮಸ್ಕಾರ ಮಾಡ್ತೀನಿ. ಶಾಂತವೀರ ಮಹಾಸ್ವಾಮಿಗಳು ಈ ಫಿಲಮಿಗೆ ಕ್ಲಾಪ್ ಮಾಡಿದ್ರು. ಸೊ ಅಲ್ಲಿಂದ ಮೂವಿ ಶುರುವಾಗಿದ್ದು. ಎಷ್ಟೋ ಫಿಲಮ್ ಹೇಳ್ತಾರೆ ಕ್ಲಾಪ್ ಆದ್ಮೇಲೆ ಮುಹೂರ್ತ ಆದ್ಮೇಲೆ ಟೇಕ್ ಆಫ್ ಆಗಲ್ಲ, ಎಲ್ಲೆಲ್ಲಿಗೂ ಯಾವ್ದೋ ಹಂತದಲ್ಲಿ ನಿಲ್ಲುತ್ತೆ ಅಂತ. ಅವರು ಒಳ್ಳೆ ಮನಸ್ಸಿನಿಂದ ಏನು ನಮಗೆ ಶುಭ ಹಾರಸ ಹಾರೈಸಿದ್ರು. ಇವತ್ತು ಸಾಕ್ಷಿ ಈ ಮಾಧ್ಯಮ ಮಿತ್ರರ ಮುಂದೆ ನಾವೇನ್ ನಿಂತಿದೀವಿ ಅದು ಮಾಯಾವಿ ಫ್ಯಾಮಿಲಿಯಾಗಿ ಅದಕ್ಕೆ ಅವರೇ ಕಾರಣ, ಅವರ ಆಶೀರ್ವಾದವೇ ಕಾರಣ ಅಂತ ನಾನು ನಂಬಿದ್ದೀನಿ. ಹಿರಿಯರ ಗುರುಗಳ ಆಶೀರ್ವಾದ ಅಥವಾ ದಾರಿ ದೀಪವಾಗಿ ಅವ್ರು ಇರ್ಲಿಲ್ಲ ಅಂದ್ರೆ ನಮ್ಮಂತ ಯಂಗ್ಸ್ಟರ್ಸ್ಗೆ ಎಲ್ಲಿಯೂ ನೆಲೆ ಇಲ್ಲ. ಸೊ ಅದಕ್ಕೆ ಮೂರ್ತಿ ಅಣ್ಣವರು ಗುರುಗಳಾಗಿನೂ ಸಹಿತ ನಮಗೆ ಗೈಡ್ ಮಾಡಿ ಇಲ್ಲ ಧೈರ್ಯ ತುಂಬಿದ್ರು. ನಾವು ಅವ್ರ ಕೋರಾ ಫಿಲಮ್ ಎಲ್ಲ ಆ, ಆ, ಇದು ಸೆಲೆಬ್ರಿಟಿ ಶೋಗೆ ಮತ್ತೆ ಪ್ರೀಮಿಯರ್ ಶೋಗೆಲ್ಲ ಹೋಗಿದ್ವಿ. ಅವರ ಎಫರ್ಟ್ಸ್ ಮುಂದೆ ನಮ್ದೇನು ಇಲ್ಲ ಅಂತೇಳಿ ನಾವು ಪ್ರೊಡ್ಯೂಸರ್ ಆಗಿ ಧೈರ್ಯ ತಗೊಂಡ್ವಿ. ಸರ್ ನಿಮ್ ಗೈಡೆನ್ಸ್ ಬೇಕೇ ಬೇಕು ಅಂತ ಹೇಳಿ ಅವರನ್ನ ಕೇಳಿದ ತಕ್ಷಣ ಅವ್ರು ಒಪ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ನಮಗೋಸ್ಕರ. ಸೊ ಈ ಅವಾಗಲೇ ರಘು ಹೇಳಿದಾಗೆ ಈ ವೇದಿಕೆ ಅವರಿಂದನೇ ಸಾಧ್ಯ ಆಗಿದ್ದು. ಸೊ ತುಂಬಾ thanks sir, Murthy sir. ಹಾಗೆ ಮ್ಯಾಮ್ ಬಂದಿದ್ದಾರೆ, Renuka ma'am, thank you for coming. ಈ ಪ್ರೋಗ್ರಾಮ್ಗೆ ಒಂದು ಗ್ಲಾಮರ್, ಒಂದ್ ಕಳೆ, ಒಂದು ಲೈಟ್ ಫೋಕಸ್ ಎಲ್ಲ ನೀವಾಗಿದ್ದೀರಿ ಇವತ್ತು. Thank you so much for coming.
ನೋಡಿ ಬರ್ತೀನಿ, ನೋಡಿ ನೋಡ್ತಾರೆ ಬರ್ತೀನಿ.
And Mayavi ಚಿತ್ರ ಎಲ್ಲರೂ ಹೇಳ್ದಾಗೆ ಸಸ್ಪೆನ್ಸ್ ಥ್ರಿಲ್ಲರ್, ಹಾರರ್ ಟಚ್ ಇದೆ ಸ್ವಲ್ಪ, and murder mystery. Raghu character director sir ಹೇಳ್ದ ಹಾಗೆ ಅವರ ಕ್ಯಾರೆಕ್ಟರ್ ನಾವು ಜಾಸ್ತಿ ರಿವೀಲ್ ಮಾಡೋಕೆ ಆಗಲ್ಲ ಈ ಚಿತ್ರದಲ್ಲಿ. ಕಾರಣ ಇಷ್ಟೇ, ಆತ ಅವನೇ ಮಿಸ್ಟ್ರಿ ಆಗಿ ಹೋಗ್ತಾ ಇರ್ತಾನೆ ಕ್ಯಾರೆಕ್ಟರು. ಸೊ ಲವರ್ ಬಾಯ ಅಥವಾ ಇವನೇ ದೆವ್ವನ ಅಥವಾ ಇನ್ನೇನು ಅಲ್ಲಿ ಹೆದರ್ಸ್ತಾ ಇದಾರೆ, ಏನಾಗ್ತಾ ಇದೆ ಅನ್ನೋದು ತೆರೆ ಮೇಲೆ ನೀವೆಲ್ಲರೂ ನೋಡ್ದಾಗ್ಲೇನೆ ಗೊತ್ತಾಗುತ್ತೆ. ಕ್ಯಾರೆಕ್ಟರು ಒಂದೊಂದು ಸ್ಟೇಜ್ ಅಲ್ಲಿ ಒಂದೊಂದು ನೇಚರ್ ಕೊಡ್ತಾ ಹೋಗಿದ್ದಾರೆ, ಒಂದು ಶೇಡ್ ಕೊಡ್ತಾ ಹೋಗಿದ್ದಾರೆ ಆ ಕ್ಯಾರೆಕ್ಟರ್ಗೆ director. So first Shankar sir ಬಂದು ಒಂದ್ ಕತೆ ಹೇಳಿದ್ರು, ಮೂರ್ನಾಲ್ಕು ಹೇಳಿದ್ರು ಆಕ್ಚುಲಿ. ಆ ಮೂರ್ನಾಲ್ಕಲ್ಲಿ ನಮಗೆ ನಮ್ಮ ನೇಟಿವಿಟಿಗೆ, ನಾವೆಲ್ಲ ಚಿತ್ರದುರ್ಗದವರು, ಸೊ ಅಲ್ಲಿ ಲೋಕಲ್ ಅಲ್ಲಿ ನಾವ್ ಏನ್ ಮಾಡ್ಬೋದು, ನಮ್ಮ ರಿಸೋರ್ಸಸ್ ಬಳಸ್ಕೊಂಡು ಒಂದು ಒಳ್ಳೆ ಬಜೆಟ್ ಅಲ್ಲಿ ಏನ್ ಮಾಡ್ಬೋದು, ಎಷ್ಟು ನಮ್ಮ ಟೆಕ್ನಿಷಿಯನ್ಸ್ ನ ಎಲ್ಲ ಉಪಯೋಗಿಸ್ಕೊಂಡು, ಎಲ್ಲರೂ ಆಕ್ಚುಲಿ ಫ್ಯಾಮಿಲಿ ಅವ್ರಿದ್ದ ಹಾಗೆ ಇದೀವಿ. ಸೊ ಎಲ್ಲರೂ ಸಪೋರ್ಟ್ ಇಂದ ಏನ್ ಮಾಡ್ಬೋದು ಅಂತ ಹೇಳಿ ನಾವು ಪ್ಲಾನ್ ಮಾಡಿದಾಗ ಒಂದು ಮಾಯಾವಿ ಸ್ಕ್ರಿಪ್ಟ್ ರೆಡಿ ಆಯ್ತು. ಸರ್ ನರೇಟ್ ಮಾಡಿದಾಗ ನನಗೆ ತುಂಬಾ ಇಷ್ಟ ಆಗಿದ್ದು. ಬೇರೆ ರಘು ಓಕೆನಾ, ಮಾಡ್ಬೋದಾ, ಶಾರ್ಟ್ ಫಿಲಮ್ ಮಾಡೋಣವಾ, ಹೇಗ್ ಮಾಡೋಣ ಅಂತ. ಇಲ್ಲ, ಇದನ್ನ ಫೀಚರ್ ಫಿಲಮೇ ಮಾಡೋಣ, ಆಗಿದ್ದಾಗ್ಲಿ ಧೈರ್ಯ ಮಾಡೋಣ ಅಂತೇಳಿ ಆ, ಮಾಡಿದ್ವಿ. ಕಾರಣ ಇಷ್ಟೇ ಸರ್, ಇದು ಸರಿನೋ ತಪ್ಪೋ ಗೊತ್ತಿಲ್ಲ, ಇಲ್ಲಿ ಯಾರು ಯಾರನ್ನು ಹೀರೋ ಆಗಿ ಬೆಳೆಸಲ್ಲ, ಅಥವಾ ನಮಗ್ ನಾವೇ ಹೀರೋ ಆಗ್ಬೇಕು, ಅದಕ್ಕೆ ನಮ್ ಶ್ರಮ ನಾವೇ ಪಡ್ಬೇಕು. ಯಾಕಂದ್ರೆ ಯಾರು ಗಾಡ್ ಫಾದರ್ ಆಗ್ಲಿ ಇನ್ನೆಲ್ಲಿಂದನೂ ರಿಸೋರ್ಸಸ್ ಆಗ್ಲಿ ಖಂಡಿತ ಯಾರು ಕೊಡಲ್ಲ. ಸೊ ನಾವು ಮಾಡಿದ್ರೆ ಮಾತ್ರ ಇದು ಸಾಧ್ಯ ಅಂತೇಳಿ ಧೈರ್ಯವಾಗಿ ನುಗ್ಗಿದೀವಿ. ಇವತ್ತು ಈ ಹಂತದಲ್ಲಿ ಬಂದಿದೆ.
ಪ್ರಕೃತಿ ಮಾತೆನೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಶೂಟಿಂಗ್ ಮಾಡೋ ಟೈಮಲ್ಲಿ ಎಲ್ಲೂ ಯಾವುದೇ ರೀತಿಯಾದ ಅಡಚಣೆಗಳಾಗಿಲ್ಲ. ಸೊ ಶೂಟಿಂಗ್ ಮ್ಯಾಕ್ಸಿಮಮ್ ಚಿತ್ರದುರ್ಗ ಸುತ್ತಮುತ್ತ ನಡೆದಿದೆ. ಅದಾದ್ಮೇಲೆ ಬೆಂಗಳೂರಲ್ಲಿ ಒಂದು ಫಾರ್ಟಿ ಪರ್ಸೆಂಟ್ ಅಷ್ಟು ಶೂಟಿಂಗ್ ಆಗಿದೆ. ಸೊ ಈಗ ರೀ ರೆಕಾರ್ಡಿಂಗ್ ಹಂತದಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಎಲ್ರೂ ಈ ಚಿತ್ರ ನೋಡ್ಬೋದು. ಸೊ ನಿಮ್ಮ ಸಪೋರ್ಟ್ ಖಂಡಿತ ಇಡೀ ಮಾಯಾವಿ ತಂಡಕ್ಕೆ ಬೇಕಾಗಿದೆ. ಸೊ ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಸರ್ ಸರ್ ಹಂಗಂತ ವಯಸ್ಸಾಯ್ತಂತ ಹೇಳ್ತಾ ಇಲ್ಲ ನಿಮ್ಗೆ. Your all age is just number for
ಬರೀ ಅರವತ್ತೆರಡು ಅಷ್ಟೇ.
ಅದಕ್ಕೆ sir, age is just number for you because sweet sixteen is sweet at heart. ಎಷ್ಟು ಫಿಲಮ್ಸ್ ಅಲ್ಲಿ ಮಾಡಿದ್ದಾರೆ ಸರ್. ಗ್ಯಾಲರಿ ನೋಡ್ತಿದ್ವಿ ನಾವೆಲ್ಲ ಶೂಟಿಂಗ್ ಟೈಮಲ್ಲಿ, ಬ್ರೇಕ್ ಟೈಮಲ್ಲಿ. ರಾಜ್ಕುಮಾರ್ ಸರ್ ಅವ್ರನ್ನೆಲ್ಲ ನಾವು ಖುದ್ದಾಗಿ ಎಲ್ಲೂ ನೋಡಿಲ್ಲ, ಟಿವಿಯಲ್ಲಿ ನೋಡಿರೋರೇನೆ. ನಾವು ಹುಟ್ಟು ಇಲ್ಲ ಅನ್ಸುತ್ತೆ ಪ್ರಾಬಬ್ಲಿ, ಅವರಷ್ಟು ಕೆರಿಯರ್ ಎಕ್ಸ್ಪೀರಿಯನ್ಸ್ ಆಗಿದೆ. ಅವರು ನಮ್ಮ ಸಮಕ್ಕೆ ಕುತ್ಕೊಂಡು ನಮ್ಮ ಜೊತೆಯಲ್ಲಿ ನಮ್ಮ ಟೀಮ್ ನಲ್ಲಿ ಊಟ ಮಾಡ್ಕೊಂತ ಅವ್ರ ಎಕ್ಸ್ಪೀರಿಯನ್ಸ್ ನ ಹಂಚ್ಕೊಳ್ತಾ ಹೋಗ್ತಾ ಇದ್ರು. ನನಗದು ಲೈಕ್ ಅಷ್ಟು ಡೌನ್ ಟು ಅರ್ತ್. ಸೊ ಅದೆಲ್ಲ ನಾವೆಲ್ಲರೂ ಕಲಿಬೇಕಾಗಿದೆ ಪ್ರಾಬಬ್ಲಿ. ಸೊ ಡೆಫಿನೆಟ್ಲಿ ಅಂಡ್ ಪ್ರತಿಯೊಂದು ಹಂತದಲ್ಲೂ ಗೈಡ್ ಮಾಡ್ತಾ ಹೋಗಿದ್ದಾರೆ ಸುರೇಶ್ ಸರ್. ಇವತ್ತು ಎಂ ಕೆ ಭಟ್ ಸರ್ನು ನಾನು ನೆನ್ಸ್ಕೋತೀನಿ ಈ ಟೈಮಲ್ಲಿ, ಮತ್ತೆ ಗುರುದತ್ ಮುಸುರಿ ಸರ್, ಮತ್ತೆ ನಮ್ಮ ರಘು ಆರ್ ಜೆ ಸರ್, ಎಲ್ಲರ ನಿಮ್ ಏನು Anil sir editor. And one more thing, ಈಗ ಲಿರಿಕಲ್ ವಿಡಿಯೋ ನೀವೇನ್ ನೋಡಿದ್ರಿ ಅಲ್ಲ, ಸೊ ಶ್ರೀಧರ್ ಸರ್ ಅವರ ಎಫರ್ಟ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಏನು ಗಿಬ್ಲಿ ಎಫೆಕ್ಟ್ ಎಲ್ಲರೂ ನೋಡ್ತಾ ಇದ್ದೀರಾ, ಮತ್ತೆ ತ್ರೀ ಡಿ ಎಫೆಕ್ಟ್ ಏನ್ ನೋಡ್ತಾ ಇದ್ದೀರಾ, ಸೊ ಆ ಎಲ್ಲ ಎಲಿಮೆಂಟ್ಸ್ ನ ಹಾಕಿ ನಮಗೆ ಒಂದು ಬ್ಯೂಟಿಫುಲ್ ಲಿರಿಕಲ್ ವಿಡಿಯೋ ಮಾಡ್ಕೊಟ್ಟಿದ್ದಾರೆ. ತುಂಬಾ thanks Sridhar sir, ತುಂಬಾ ಎಫರ್ಟ್ಸ್ ಹಾಕಿದ್ದೀರಾ ಅಂಡ್ ತುಂಬಾ ಶಾರ್ಟ್ ಡ್ಯೂರೇಷನ್ ಅಲ್ಲಿ. So I really appreciate that. ನಿಮ್ಮ ವರ್ಕ್ ನ ನಾವು ತುಂಬಾ ಅಪ್ರಿಶಿಯೇಟ್ ಮಾಡ್ತೀವಿ ಮಾಯಾವಿ ಟೀಮ್ನವರು. Thank you so much. ಎಲ್ಲರೂ ಇಲ್ಲಿ ಬಂದಿರುವ ಮಾಧ್ಯಮದವರನ್ನ ರಿಕ್ವೆಸ್ಟ್ ಮಾಡೋದು ಒಂದೇ, ಒಂದು ಒಳ್ಳೆ ರಿವ್ಯೂಸ್ ಕೊಡಿ, ಹೊಸಬ್ರಿಗೆ ಒಂದು ಅವಕಾಶ ಮಾಡಿಕೊಡಿ. ಸೊ ಫಿಲಮು ಒಳ್ಳೆ ಹಂತದಲ್ಲಿ ಒಳ್ಳೆ ರೀತಿಯಾಗಿ ರಿಲೀಸ್ ಆಗಲಿ ಅಂತ ನಾನು ಬೇಡ್ಕೋತೀನಿ. ಅಂಡ್ ಈ ಫಿಲಮಲ್ಲಿ ಎಲ್ಲೂ ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಆಗಲಿ, ಅಶ್ಲೀಲತೆ ಎಲ್ಲಿ ಬ್ಯೂಟಿಫುಲ್ ಆಗಿ ಒಂದು ಸ್ಟೋರಿ ಇದೆ, ವಿತ್ ಲವ್ ಸ್ಟೋರಿ ಅಂಡ್ ಒಂದು ಅಣ್ಣ ತಂಗಿ ರಿಲೇಶನ್ಶಿಪ್ ಬಾಂಡ್ ಅದೆಲ್ಲನೂ ಇದೆ. ಅಂಡ್ ಇದೆಲ್ಲದ್ರ ಮಧ್ಯೆ ಸೂರ್ಯ ಅಣ್ಣ ನಾನು ನೆನ್ಸ್ಕೊಳ್ಳೇಬೇಕು. ಸೂರ್ಯ ಬ್ರದರ್ ರಘುಗೆ ಬ್ರದರ್ ಇದ್ದಂಗೆ ತುಂಬಾ ಮೂವೀಸ್ ಅವರಿಬ್ರು ಹಿಂದೆ ಕೆಲಸ ಮಾಡಿದ್ದಾರೆ ಜೊತೆಯಾಗಿ. ಸೊ ಈ ಫಿಲ್ಮ್ ಅಲ್ಲೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಸೊ ತುಂಬಾ ಮಾತಾಡ್ದೆ ಅನ್ಕೊಳ್ತೀನಿ. Thank you, thank you so much ಎಲ್ರಿಗೂ, ಇಲ್ಲಿ ಬಂದಿರೋ ಎಲ್ಲರಿಗೂ thank you.
ನಿರ್ಮಾಪಕರಲ್ವಾ, ಸೊ ಹಾಗಾಗಿ ಅಷ್ಟೆಲ್ಲ ವಿಚಾರ ಹೇಳಲೇಬೇಕಾಗತ್ತೆ. Thank you. ಹಾಗೆ ಈಗಷ್ಟೇ ನಮ್ಮ ಚಿತ್ರದುರ್ಗದಲ್ಲಿ
ಹಾ, ವೃತ್ತಿ ನಂದು ಚಿತ್ರದುರ್ಗದಲ್ಲಿ ಸರ್. ನಾನು ಫ್ಯಾಮಿಲಿ ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ವೃತ್ತಿ ವೈದ್ಯ ಆಗಿ ಪ್ರವೃತ್ತಿ cinema ತಗೊಂಡ್ಬಿಟ್ಟಿದ್ದೀನಿ.
Thank you sir, thank you so much.
Yes, thank you ma'am. ಹಾಗೆ ಈಗಷ್ಟೇ ನಮ್ಮ ಕೋ ಪ್ರೊಡ್ಯೂಸರ್ ಕೂಡ ಬಂದಿದ್ದಾರೆ, ಮಹೇಶ್ವರಪ್ಪ ಸರ್, ಅಕ್ಷತಾ ಅವರ ತಂದೆ. ಇರಬೇಕು ಇವರಂತೆ ಅಲ್ವಾ? ಸೋ ಸ್ವೀಟ್. cinema ನಲ್ಲಿ ಕೂಡ ಅವರು ಪಾತ್ರ ನಿಭಾಯಿಸಿರೋದು, ಆ ಹೀರೋಯಿನ್ ತಂದೆ ಪಾತ್ರವನ್ನ ನಿಭಾಯಿಸಿರುವಂತದ್ದು. ಸೂಪರ್ ಸರ್. ಮಗಳ ಮಾತು ಕೇಳ್ತಾ ಇದ್ವಿ, ಓವರ್ ಟು you.
ಅಪ್ಪನ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. Proud to be daughter of Maheshwarappa and proud to be a wife of Raghu.
ವಾ.
ಇಬ್ರು ದುರ್ಗದಲ್ಲಿ ಸೆಲೆಬ್ರಿಟಿಗಳು. ಸೊ ಅಂಡ್ ಅಪ್ಪ ಬಂದು exhibitor, one of the exhibitor ಕೂಡ. ಅವ್ರ ತಂದೆ ಮಾಡಿದ, ನಮ್ಮ ತಾತ ಮಾಡಿರುವಂತ ಹಿರೇಕೆರೂರಲ್ಲಿ ಇವತ್ತಿಗೂ ಚಲನಚಿತ್ರ ಮಂದಿರ ಇದೆ ಕನ್ನಡದ್ದು, ಮಂಜುನಾಥ ಥಿಯೇಟರ್ ಅಂತ ಎಲ್ಲರೂ ನೋಡ್ಬೋದು. So he's one of the exhibitor. ಅವ್ರಿಗೆ ಮುಂಚಿನ cinema ದಲ್ಲಿ ಒಲವಿತ್ತು, ಆಸಕ್ತಿ ಇತ್ತು. ಶೋಲೆ ಫಿಲಮ್ ಎಲ್ಲ ಹಂಡ್ರೆಡ್ ಡೇಸ್ ಓಡಿಸಿದಾರಂತೆ. ರಾಜ್ಕುಮಾರ್ ಸರ್ ಫಿಲಮ್ಗೆ ಟಿಕೆಟ್ ಹರಿತಾ ಇದ್ರಂತೆ, ಚಿಕ್ಕವರಿರುವಾಗ ಪೋಸ್ಟ್ ಹಾಕ್ತಿದ್ರಂತೆ. ಈಗ ಆಡಿಯನ್ ಫಿಲಮ್ ನಾನು ನಮ್ಮ ಥಿಯೇಟರ್ ತೋರಿಸ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಅದು ಆ, ಸಾಕಾರ ಆಗ್ತಾ ಇದೆ. ಸೊ ಎಲ್ಲರ ಆಶೀರ್ವಾದ ಬೇಕು. ಅಪ್ಪಂಗೆ ಫೋನ್ ಮೈಕ್ ಕೊಡ್ತೀನಿ.
ಎಲ್ಲ ಮಾಧ್ಯಮದವರಿಗೂ ಹಾಗೂ ನಮ್ಮ ಮಾಯಾವಿ ಚಿತ್ರದ ಕುಟುಂಬದವರಿಗೂ ಹಾಗೂ ನನ್ನ ಸ್ನೇಹಿತರಿಗೂ ಈಗ ಎಲ್ಲ ಇಷ್ಟೆಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾನು ಮಾತಾಡೋದೇನಿಲ್ಲ. ನಾನು ಚಿತ್ರದುರ್ಗದಲ್ಲಿ ಪ್ರಗತಿಪರ ರೈತನಾಗಿ ಇದ್ದೆ. ಹಾಗೆ ನಮ್ಮ ಚಿತ್ರದ ಇದು ಒಂದು cinema ತೋರಿಸುತ್ತಾ ಇದ್ವಿ. ಈಗ ಮಾಡೋ ಒಂದು ಹಂತಕ್ಕೆ ಬಂದಿದ್ದೀವಿ. ಅದು ಈಗ ನಮ್ಮೆಲ್ಲ ಗುರುಗಳು ಕ್ಯಾಮ್ರಾ ಆನ್ ಮಾಡಿದ್ರು. ಬಹಳ ಶಾರ್ಟ್ ಟೈಮಲ್ಲಿ ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದೆ ಅವರ ಆಶೀರ್ವಾದ. ಇನ್ನು ಹೆಚ್ಚಿಗೆ ಏನೇ ಇಲ್ಲ. ಈ ಮಾಧ್ಯಮದವರು ನಮ್ಮ ಒಂದು ನವ ಯುವಕರು ಹಾಗೂ ಬಡವರ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಎರಡನೇ ಹಂತದಲ್ಲಿ ಇರ್ತಕ್ಕಂಥ ಕಲಾವಿದರು, ನಿರ್ದೇಶಕರು ಇವರೆಲ್ಲ ನಮ್ಮ ಫ್ರೆಂಡ್ ಲೈನಿಗೆ ಬರ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.